hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಮೊಟ್ಟ ಮೊದಲು ವಿಶ್ವವನ್ನೆಲ್ಲ ವ್ಯಾಪಿಸಿರುವ, ಆ ಕಾರಣಕ್ಕಾಗಿಯೇ ವಿಷ್ಣು ಎನಿಸಿರುವ ವಿಶ್ವದ ಪಾಲಕ ಶಕ್ತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಮನಸ್ಸು ನಿಂತರೆ ಮೋಕ್ಷ, ಮನಸ್ಸು ಅಡ್ಡಾಡ್ತಾ ಇದ್ದರೆ ಸಂಸಾರ. ಯದುಕ್ತಂ ಗ್ರಂಥ ಕೋಟಿಭಿಹಿ, ಕೋಟ್ಯಂತರ ಗ್ರಂಥಗಳು ಏನನ್ನು ಹೇಳಿವೆಯೋ ಅದರ ಸಾರಾಂಶ ತೆಗೆದು ಹೇಳೋದಾದರೆ, ಮನಸ್ಸು ನಿಂತರೆ ಅದೇ ಧ್ಯಾನ, ಧ್ಯಾನದ ಮುಂದುವರೆದ ಹಂತವೇ ಮೋಕ್ಷ. ಮನಸ್ಸು ನಿಲ್ಲದೇ ಇದ್ದರೆ, ಅಲದಾಡ್ತಾ ಇದ್ದರೆ, ಚೇತೋಭೃಂಗ ಭ್ರಮಸಿ ವೃಥಾ ಭವ ಮರುಭೂಮು ವಿರಸಾಯಾಮ್, ವಿರಸವಾದ ಭವದ ಮರುಭೂಮಿಯಲ್ಲಿ ಮನಸ್ಸು ಅಂಡಲೀತಾ ಇದ್ದರೆ ಅದೇ ಸಂಸಾರ. ಈ ಮನಸ್ಸನ್ನು ನಿಲ್ಲಿಸೋದು ಹೇಗೆ? ನಿಲ್ಲೋದಿಲ್ವಲ್ಲ. ಕರ್ಜಿಗೆಯವರು ಅದನ್ನು ತುಂಬ ಚಂದವಾಗಿ ಹೇಳಿದ್ರು. ಅವರ ಮೊಮ್ಮಗಳ ಪ್ರಶ್ನೆಯ ರೂಪದಲ್ಲಿ ಆ ವಿಷಯವನ್ನು ಪ್ರಸ್ತುತಪಡಿಸಿದರು. ಎಲ್ಲರ ಸಮಸ್ಯೆ ಅದೇ, ಮನಸ್ಸು ನಿಲ್ಲೋದಿಲ್ವಲ್ಲ, ಏನು ಮಾಡೋದು ಅದಕ್ಕೆ? ಮನಸ್ಸಿಗೆ ಸ್ವಭಾವ ಅದು, ಅದು ಇದ್ದಲ್ಲಿ ಇರೋದಿಲ್ಲ, ಹೊಸ ಹೊಸದನ್ನು ಹುಡುಕ್ತಾ ಇರ್ತದೆ, ಹೊಸ ಹೊಸ ಸ್ಥಳಗಳಿಗೆ ಹೋಗ್ತಾ ಇರ್ತದೆ. ಅದೇ ಚೇತೋ ಭೃಂಗ ಎಂದರಲ್ಲ Shankaracharya ರು, ದುಂಬಿ ಹಾಗೆ. ದುಂಬಿ ಒಂದು ಹೂವಿನಲ್ಲಿ ನಿಲ್ಲೋದಿಲ್ಲ, ಹೂವಿನಿಂದ ಹೂವಿಗೆ, ಆ ಹೂವಿನಿಂದ ಮತ್ತೊಂದು ಹೂವಿಗೆ, ಇನ್ನೊಂದು ಹೂವಿಗೆ ಅದು ಅಡ್ಡಾಡ್ತಾ ಇರ್ತದೆ. ಹಾಗಾಗಿ ಹೇಗೆ ಮಾಡೋದು ಅಂತಂದರೆ ವಿಷ್ಣು ಸಹಸ್ರನಾಮ ಮಾಡು ಅಂತ. ಏನು ಹಾಗಂದ್ರೆ ಅಂದರೆ ಅದೊಂದು ಕಾನ್ಸೆಪ್ಟ್ ಅದು ಅಂತ. ಕಾನ್ಸೆಪ್ಟ್ ಅಂದರೆ ವಿಷ್ಣು ಸಹಸ್ರನಾಮ ಹೇಗಿದೆ ಅಂದರೆ, ಮನಸ್ಸು ಒಂದೇ ಕಡೆ ನಿಲ್ಲಬೇಕು ಅಂತಿಲ್ಲ, ಹಾಗಂತ ಬೇರೆ ಕಡೆ ಹೋಗಬೇಕು ಅಂತಲೂ ಇಲ್ಲ. ವಿಶ್ವಂ ವಿಷ್ಣು ವಷಟ್ಕಾರ, ಒಂದಾದ ಮೇಲೆ ಒಂದು ಬೇರೆ ಬೇರೆಯ ನಾಮಗಳು, ಆ ನಾಮಕ್ಕೆ ಬೇರೆ ಬೇರೆಯ ಅರ್ಥ ಇದೆ, ಅದಕ್ಕೆ ಸಲ್ಲುವ ಬೇರೆ ಬೇರೆಯ ರೂಪಗಳು ಸ್ವರೂಪಗಳು ಇದ್ದಾವೆ. ಹಾಗಾಗಿ ಮನಸ್ಸು ಅಡ್ಡಾಡಿಕೊಂಡು ಇರಬಹುದು, ಹಾಗೆಯೇ ವಿಷ್ಣುವಿನಲ್ಲಿಯೇ ಇರಬಹುದು. ವಿಷ್ಣುವನ್ನು ಬಿಟ್ಟು ಮತ್ತೆ ಎಲ್ಲಿಯೂ ಅದು ಹೋಗಬೇಕು ಅಂತಿಲ್ಲ. ಒಂದು ಸೂತ್ರ ಅದು ಅಂತ ಒಂದು ಸುಲಭ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಅಂತ. ಈಗ ಒಂದು ಹಸುವಿನ ಕರು ಅಂತ ಅನ್ಕೊಳ್ಳಿ ನೀವು, ಬಿಟ್ಟು ಬಿಟ್ಟರೆ ಅದು ಬರ್ತದೋ ಇಲ್ವೋ, ಕಳೆದು ಹೋಗಿಬಿಟ್ರೆ, ಎಲ್ಲೋ ಹೋಗ್ಬಿಟ್ರೆ. ಹಾಗಂತ ಒಂದೇ ಮರಕ್ಕೋ ಅಥವಾ ಒಂದು ಈಗ ಕೊಟ್ಟಿಗೆಯಲ್ಲೋ ಕಟ್ಟಿ ಹಾಕಿದರೆ ಪಾಪ ಅದಕ್ಕೆ ಅಡ್ಡಾಡುವ ಅವಕಾಶವೇ ಇಲ್ಲ, ಬೇರೆ ಬೇರೆ ರೀತಿಯ ಮೇವುಗಳನ್ನು ತಿನ್ನಲಿಕ್ಕೆ ಅವಕಾಶವೇ ಇಲ್ಲ. ಪರ್ಯಾಯ ಸೂತ್ರ ಯಾವುದು ಅಂದರೆ ಒಂದು ಉದ್ದ ಹಗ್ಗವನ್ನು ಕಟ್ಟಿ ಬಿಟ್ಟು ಬಿಡು ಅಂತ. ಸುತ್ತ ಈಗ ಒಂದು ದೊಡ್ಡ ತೋಟದಲ್ಲಿ ಅಂತ ಅನ್ಕೊಳ್ಳಿ, ಅಥವಾ ಹುಲ್ಲು ಮತ್ತೊಂದು ಇರುವಂಥ ಕ್ಷೇತ್ರದಲ್ಲಿ ಅಂತ ಅನ್ಕೊಳ್ಳಿ, ಯಾವ್ದಾದ್ರು ಒಂದು ಮರಕ್ಕೋ ಮತ್ತೊಂದಕ್ಕೋ ಅದನ್ನ ಉದ್ದ ಹಗ್ಗದಲ್ಲಿ ಕಟ್ಟಿ ಬಿಟ್ರೆ ಅದಕ್ಕೆ ಸಂಚಾರದ ಅವಕಾಶವೂ ಇದೆ. ಹಾಗಂತ ತೊರೆದು ಮತ್ತೆಲ್ಲೋ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅದೇ ತೋಟದ ಒಳಗೆ ಇರಬೇಕದು, ಅದೇ ಉದ್ಯಾನದ ಒಳಗೆ ಇರಬೇಕಾಗ್ತದೆ ಅದು ಅಂತ. ಹಾಗೆ ವಿಷ್ಣು ಸಹಸ್ರನಾಮದ ಒಂದು ಉದ್ಯಾನ ಅಂತ, ಅದೊಂದು ಉದ್ಯಾನ ಅಂತ ಭಾವಿಸಿ, ವಿಷ್ಣು ಉದ್ಯಾನ ಅದು. ನಮ್ಮ ಮನಸ್ಸು ಹಸು ಅಂತ ತಗೊಂಡ್ರೆ ಈ ವಿಷ್ಣು ವ್ಯಾಖ್ಯೆ ಇದೆಯಲ್ಲ, ಅದು ಹಗ್ಗ ಅದು ಅಂತ, ಉದ್ದ ಹಗ್ಗ ಅದು. ಹಾಗಾಗಿ ಇಲ್ಲಿಯೇ ಅಡ್ಡಾಡ್ಕೊಂಡಿರು, ಅಡ್ಡಾಡ್ಬೇಕಲ್ವ ನಿನಗೆ, ಒಂದೇ ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ವಲ್ಲ, ಅಡ್ಡಾಡು. ಆದರೆ ಬಿಟ್ಟು ಮತ್ತೆಲ್ಲೇ ಹೋಗಬೇಡ ಅಂತ, ಈ ವಿಷ್ಣು ತತ್ವವನ್ನು ತೊರೆದು ಬೇರೆ ಎಲ್ಲೂ ಹೋಗಬೇಡ ಅಂತ ಎನ್ನುವ ಅತ್ಯಂತ ಸುಂದರವಾದ ಸೂತ್ರವೇ ವಿಷ್ಣು ಸಹಸ್ರನಾಮ. ಮನಸ್ಸನ್ನು ವಿಷ್ಣುವಿನಲ್ಲಿ ನಿಲ್ಲಿಸಲಿಕ್ಕೆ ಬಹಳ ದೊಡ್ಡ ಮಾಧ್ಯಮ. ಹಾಗಂತ ಬದಲಾವಣೆ ಇದೆ, 1000 ವೈವಿಧ್ಯಗಳು ಅಂತ, 1000ಕ್ಕೆ ಮತ್ತೊಂದು 100. ಕರ್ಜಿಗೆ ಅವರು ಹೇಳಿದ ಹಾಗೆ ಆ ಒಂದೊಂದು ನಾಮದಲ್ಲಿ ಎಷ್ಟೆಲ್ಲ ಸಂಗತಿಗಳಿದೆ, ಎಷ್ಟೆಲ್ಲ ಸಂಗತಿಗಳಿದೆ ಒಂದೊಂದು ನಾಮದಲ್ಲಿ. ಆಗ ಅನಂತವಾದ ಸಂಚಾರವನ್ನು ಮನಸ್ಸು ಮಾಡಬಹುದು. ಆದರೆ ಅಲ್ಲಿಯೇ ವಿಷ್ಣುವಿನ ಪದತರಕ್ಕೆ ಕಟ್ಟಲ್ಪಟ್ಟಿದೆ ಅದು, ವಿಷ್ಣು ತತ್ವಕ್ಕೆ ಕಟ್ಟಲ್ಪಟ್ಟಿದೆ ಮನಸ್ಸು. ಹಾಗಾಗಿ ಬೇರೆ ಎಲ್ಲೂ ಕೂಡ ಅದು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಎಂಬಂತ ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಇದು ವಿಷ್ಣು ಸಹಸ್ರನಾಮದ ಕುರಿತಾಯಿತು. ಕರ್ಜಿಗೆ ಅವರು ಹೇಳಿದ ಹಾಗೆ ಮಹಾಭಾರತಕ್ಕೆ ತೂಕ ಬರಲಿಕ್ಕೆ ಬಹಳ ದೊಡ್ಡ ಕಾರಣ ಅದು. ವಿಷ್ಣು ಸಹಸ್ರನಾಮವೂ ಕೂಡ ಹೌದು, ಹಾಗೆ ಭಗವದ್ಗೀತೆಯು ಕೂಡ ಹೌದು. ಬಹಳ ದೊಡ್ಡ ಕಾರಣಗಳವು, ಬಹಳ ದೊಡ್ಡ ಸಂಪತ್ತಿ, ಅಮೂಲ್ಯ ನಿಧಿ, ರತ್ನಾಕರ ಅದು. ಇನ್ನು ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ ಬೇಕೇ, ವಿವರಣೆ ಬೇಕೇ? ಹಾಗೆ ಹೇಳಿದ್ರೆ ಸಾಲದೆ, ಹೇಳ್ಕೊಡ್ತೇವಲ್ಲ ನಾವು. ಹಾಗಾಗಿ ಅರ್ಥ ಬೇರೆ ತಿಳಿಸ್ಕೊಡ್ಬೇಕಾ ಅಂತಂದ್ರೆ ತಿಳಿಸ್ಕೊಡ್ಲೇಬೇಕು. ಯಾಕೆಂದ್ರೆ ಸ್ಥಾಣುರಯಂ ಭಾರಹಾರಃ ಕಿಲಾಭೂತ್ ಅಧೀತ್ಯ ವೇದಂ ನವಿಜಾನಾತಯೋರ್ಥಂ. ಯಾಸ್ಕರು ನಿರುಕ್ತವನ್ನು ಬರೆದವರು, ವೇದವನ್ನು ವಿವರಿಸಿದವರು. ಅವ್ರು ಹೇಳ್ತಾರೆ ಅವನು ಕತ್ತೆ ಅಂತ. ಯಾರು ವೇದವನ್ನು ಅಧ್ಯಯನ ಮಾಡಿದ್ದಾನೆ, ಅರ್ಥವನ್ನು ತಿಳ್ಕೊಂಡಿಲ್ಲ, ಕತ್ತೆ ಹೀಗನ್ಬೋದಾ, ಕತ್ತೆ ಅನ್ಬೋದಾ ಅಂತಂದ್ರೆ ನೀವು ಅದನ್ನ ಗೌರವ ಗೌರವ ಅರ್ಥದಲ್ಲಿ ತಗೋಬೇಡಿ, ವಿಷಯದ ವಿವೇಚನೆ ಮಾಡಿ. ಕತ್ತೆ ರಾಜ ವಸ್ತುಗಳನ್ನು ಕೂಡ ಹೊರ್ತದೆ, ಕತ್ತೆ ಬೆನ್ನಿನ ಮೇಲೆ ಎಂತೆಂಥ ವಸ್ತುಗಳು ಹೋಗ್ತವೆ ಬರ್ತವೆ, ಅದಕ್ಕೆ ಏನಾದರೂ ಇದೆಯಾ, ಕತ್ತೆಗೆ ಏನಾದರೂ ಸಂಬಂಧ ಇದೆಯಾ? ಏನೂ ಪ್ರಯೋಜನ ಪಡ್ಕೊಳ್ಳಿಲ್ಲ ಅದು ಅಂತ, ಅವಕಾಶವೇ ಇಲ್ಲ ಅಂತ. ಕತ್ತೆ ಅಂದ್ರೆ ಬೇಜಾರಾಗ್ತದೆ ಅಂದ್ರೆ ದರ್ವಿ ಪಾಕರ ಸಂಯತ ಸೌಟು ಅಂತ ಅನ್ಬೋದು ಅಂತ. ಪಾಯಸದ ಪಾತ್ರದಲ್ಲಿರ್ತಕ್ಕಂಥ ಸೌಟು, ಈ ನಾವು ಅಷ್ಟೋ ಎಷ್ಟೋ ಪಾಯಸ ನಾವು ಸೇವನೆ ಮಾಡ್ತೇವೆ, ಒಂದು 5 ನಿಮಿಷ 10 ನಿಮಿಷ ಕಾಲು ಗಂಟೆ ಮಾಡ್ಬೋದು ಆ ಕೆಲಸವನ್ನು ನಾವು. ಅದು ಪಾತ್ರೆ ಒಳಗೆ ಇದೆ, ಸೌಟು ಮುಳುಗಿದೆ ಅಲ್ಲಿಯೇ. ಆದರೆ ರುಚಿ ಗೊತ್ತಾಯ್ತಾ? ಇಲ್ಲ. ಪಾಯಸದ ಲಾಭ ಅದಕ್ಕಾಗಲಿಲ್ಲ, ದರ್ಬಿಗೆ ಆಗಲಿಲ್ಲ ಅಂತ.
ಹೀಗಾದರೆ ಏನು ಪ್ರಯೋಜನ? ಪಾಠಕ ಆಧಮ ಅಂತ ಒಂದು ಪಟ್ಟಿ ಮಾಡಿದ್ದಾರೆ ವೇದಗಳಲ್ಲಿ, ವೇದಾಧ್ಯಾಯಗಳಲ್ಲಿ ಅಥವಾ ವೇದ ಪಾಠಗಳಲ್ಲಿ ಪಾಠಕ ಆಧಮರು ಅಂತ. ಗೀತಿ, ಶೀಘ್ರಿ, ಶಿರಃಕಂಪಿ, ಯಥಾ ಲಿಖಿತ ಪಾಠಕ ಹೀಗೆಲ್ಲ ಇದೆ. ಅಂದ್ರೆ ಹಾಡು ಹೇಳಿದಾಗೆ ವೇದ ಹೇಳೋನು, ಬಹಳ ತ್ವರೆಯಿಂದ ಹೇಳೋನು, ಅವಸರವಸವಸರ ಮುಗಿಸ್ಬೇಕು ಅವನಿಗೆ ಅದನ್ನ. ಈಗ ವೇದ ಅಂದರೆ ವೇದಾಧ್ಯಯನ ಮಾಡೋದು ಅಥವಾ ವೇದ ಪಠಣ ಮಾಡೋದು, ಪಾರಾಯಣ ಮಾಡೋದು, ಅದು ಮುಗಿಸೋದು ಅಂತ, ಈ ಮುಗಿಸೋ ಕಾರ್ಯಕ್ರಮ ಅದು ಅಂತ. ಹಾಗಾಗಿ ಶೀಘ್ರಿ, ಶಿರಃಕಂಪಿ, ತಲೆ ಕುಣಿಸ್ತಾ ಹೇಳೋನು, ತಲೆ ಮೇಲೆ ನಿಂಬೆ ಹಣ್ಣು ಇಟ್ಟರೆ ಬೀಳ್ಬಾರ್ದಂತೆ ಅದು, ಆ ಥರ ಹೇಳಬೇಕು ಅಂತ. ಯಥಾಲಿಖಿತ ಪಾಠಕ, ಅಲ್ಲಿ ಪುಸ್ತಕದಲ್ಲಿ ಏನಿದೆ ಅದನ್ನೇ ಹೇಳ್ತಾನೆ, ಸ್ವಂತ ವಿವೇಚನೆ ಇಲ್ಲ, ಸರಿಯೋ ತಪ್ಪು ಅನ್ನೋ ಒಂದು ಪರಿಜ್ಞಾನ ಇಲ್ಲ, ಹಾಗಾಗಿ ಅವನು ಕೂಡ ಅಂತ. ಮುಂದಿನದು ಅನರ್ಥಜ್ಞ. ಅನರ್ಥಜ್ಞ ಅಂದರೆ ಅರ್ಥ ಗೊತ್ತಿಲ್ಲದವನು, ಅರ್ಥಜ್ಞನು ಅಲ್ಲ ಅಂತ. ಅವನು ಅರ್ಥಜ್ಞ ಅಲ್ಲ ಅಂದ್ರೆ ಅನರ್ಥಜ್ಞ ಹೌದು ಅಂತ. ಅವನೊಂದು ಅನರ್ಥವೇ, ಅನರ್ಥ ಗೊತ್ತಾಗ್ತದೆ ಅವನಿಗೆ. ಈಗ ವೇದವಾಗಲಿ ಶಾಸ್ತ್ರವಾಗಲಿ ಮಂತ್ರಗಳಾಗಲಿ ಅರ್ಥ ಗೊತ್ತಿಲ್ಲದೆ ಯಾರು ಅದನ್ನು ಸುಮ್ಮನೆ ಮಾಡ್ತಾ ಹೋಗ್ತಾ ಇರ್ತಾರೆ, ಒಂದು ದಿನ ಅದರ ಅನರ್ಥ ಅವರ ಮನಸ್ಸಿಗೆ ಬರುವಂತೆ ಆಗ್ತದೆ ಅಂತ. ಆ ಅರ್ಥದ ಅನರ್ಥಜ್ಞರವರು. ಅಲ್ಪಕಂಠ್ಯಶ್ಚ ಅಂತ, ಹೇಗೆ ಹೇಳಬೇಕು ಹಾಗೆ ಹೇಳೋದಿಲ್ಲ, ಯಾವ ಕಂಠತ್ರಾಣದಿಂದ ಹೇಳಬೇಕು ಹಾಗೆ ಹೇಳದೆ ಸುಮ್ಮನೆ ಗುನುಗ್ತಾ ಇದ್ರೆ ಪ್ರಯೋಜನ ಏನು ಅಂತ. ಹೀಗೆಲ್ಲ ಪಟ್ಟಿ ಮಾಡುವಾಗ ಅನರ್ಥಜ್ಞ, ಅರ್ಥ ತಿಳಿಯದೆ ವೇದ ಪಠನವನ್ನು ಮಾಡಬೇಡ, ವೇದೋಚ್ಚಾರಣೆಯನ್ನು ಮಾಡಬೇಡ ಎನ್ನುವ ಸಂದೇಶ ಅಲ್ಲಿದೆ ಅಂತ. ಅದು ತಿರುಳು, ಅದು ತಿರುಳು. ಆ ತಿರುಳಿಲ್ಲದೆ ಸಿಪ್ಪೆ ಸೇವಿಸಿದ ಪ್ರಯೋಜನ ಏನು ಹೇಳಿ? ಬಾಳೆಹಣ್ಣಿನ ಸಿಪ್ಪೆ ಸುಲಿದು ಸಿಪ್ಪೆ ತಿಂದು ಹಣ್ಣನ್ನು ತಿಂದೇ ಇದ್ರೆ ಏನು ಉಪಯೋಗ? ಹಾಗಾಗಿ ತಿರುಳನ್ನು ಸವಿಬೇಕಾದ್ರೆ ಅರ್ಥ ಗೊತ್ತಿರಬೇಕು ಅಂತ. ಡೋಂಗ್ರೆ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ವಿಷ್ಣು ಸಹಸ್ರನಾಮದ ಒಂದು ಅದಕ್ಕೊಂದು ಕೋಟೆ ಇದೆ, ಭಾಷೆಯ ಕೋಟೆ ಇದೆ. ಅದಕ್ಕೊಂದು ಕೋಟೆಯ ಬಾಗಿಲು ತೆಗೆದು ಒಳಗಡೆ ಕರ್ಕೊಂಡು ಹೋಗಿ ಅಲ್ಲಿ ಏನಿದೆ ಅಂತ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಅವರು ಡೋಂಗ್ರೆಯವರು ಮಾಡಿದ್ದಾರೆ. ನಾವೆಲ್ಲ ಅವರು ತೆರೆದ ಬಾಗಿಲಿನಲ್ಲಿ, ಡೋಂಗ್ರೆಯವರು ತೆರೆದ ಬಾಗಿಲಿನಲ್ಲಿ ಒಳಗೆ ಹೋಗಿ ಏನಿದೆ ಎಂಬುದನ್ನು ನೋಡಿ ನಾವು ಅದನ್ನ ಒಂದು ಜ್ಞಾನವನ್ನು ಪಡ್ಕೊಳ್ತಕ್ಕಂಥದ್ದು, ಆನಂದವನ್ನು ಆಸ್ವಾದನೆ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ. ಇನ್ನು ಭಾಷೆ ಈ ಮೊದಲು ಬೇಕಾದಷ್ಟು ಇದೆಯಲ್ಲ, ಸಾಕ್ಷಾತ್ Shankaracharya ರೇ ಭಾಷೆ ರಚನೆ ಮಾಡಿದ್ದಾರೆ ವಿಷ್ಣು ಸಹಸ್ರನಾಮಕ್ಕೆ. ಆಮೇಲೆ ಇನ್ನೂ ಅನೇಕ ಆಚಾರ್ಯರು, ಈಗ ಮಧ್ವಾಚಾರ್ಯರು ಇರ್ಬೋದು ಅಥವಾ ರಾಮಾನುಜ ಪರಂಪರೆಯ ಪರಾಶರಾಚಾರ್ಯರು ಇರ್ಬೋದು, ಇಂಥವರೆಲ್ಲ ವ್ಯಾಖ್ಯಾನ ಮಾಡಿದಾರಲ್ಲ ಅಂತಂದ್ರೆ ಅಲ್ಲೇ ಉತ್ತರ ಇದೆ ಅಂತ. ವಿಷ್ಣು ಸಹಸ್ರನಾಮವೇ ಇದೆಯಲ್ಲ, ಮತ್ತೆ ಶಂಕರರು ಯಾಕೆ ವ್ಯಾಖ್ಯಾನ ಮಾಡಬೇಕು? ಬ್ರಹ್ಮಸೂತ್ರವೇ ಇದೆಯಲ್ಲ, ಶಂಕರರು ಯಾಕೆ ಭಾಷ್ಯ ಬರೀಬೇಕು? ಗೀತೆಯೇ ಇದೆಯಲ್ಲ, ಶಂಕರರು ಯಾಕೆ ಭಾಷ್ಯ ಬರೀಬೇಕು ಅಂದ್ರೆ ಆ ಕಾಲದ್ದು ಅದು.
ಈ ಕಾಲಕ್ಕೆ ಸಲ್ಲುವಂತೆ ಶಂಕರರು ಅದನ್ನು ಬಿಡಿಸಿ ಹೇಳಿದ್ರು, ತಿಳಿಸಿಕೊಟ್ರು, ಶಂಕರರ ಕಾಲಕ್ಕೆ ಸಲ್ಲುವಂತೆ. ಹಾಗೆ ಡೋಂಗ್ರೆಯವರು ತಮ್ಮ ಮಾತಲ್ಲ ವಿವರಣೆ ಕೊಟ್ಟಿದ್ದಾರೆ. 21ನೇ ಶತಮಾನಕ್ಕೆ, ಇವತ್ತಿನ ಕಾಲಕ್ಕೆ ಅದನ್ನು ಅರ್ಥ ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಡೋಂಗ್ರೆಯವರು ಮಾಡಿದ್ದಾರೆ. ಅದು ಆಯ್ತು, ಸಾಕು, ಮುಗೀತು ಅಂತ ಇಲ್ಲ. ನೀವು ಎಷ್ಟು ಬಾರಿ ಪಠಿಸಿದರೂ, ಎಷ್ಟು ಬಾರಿ ನೀವು ಅರ್ಥಾನುಸಂಧಾನದ ಪ್ರಯತ್ನ ಮಾಡಿದರೂ ನಿಮಗಲ್ಲಿ ಇನ್ನೂ ಆಳ, ಇನ್ನೂ ಅಗಲ ಸಿಗ್ತಾ ಇರ್ತದೆ. ಯಾಕೆಂದ್ರೆ ಸಮುದ್ರ, ಅದು ಸಮುದ್ರದ ಹಾಗೆ ಅದು ಅಷ್ಟು ಆಳವಾಗಿರ್ತಕ್ಕಂಥದ್ದು, ಅಷ್ಟು ಗಂಭೀರವಾಗಿರ್ತಕ್ಕಂಥದ್ದು. ಹಾಗಾಗಿ ಎಷ್ಟು ವ್ಯಾಖ್ಯಾನ ಇದ್ರೂ ಕೂಡ ಹಿಡಿತದೆ ಅಂತ. ವಿಷ್ಣು ಸಹಸ್ರನಾಮದಂಥ ಕೃತಿ ಇದು. ಇನ್ನೂ 100 ಮಂದಿ ವ್ಯಾಖ್ಯಾನ ಮಾಡಿದರೂ ಕೂಡ ಮಾಡಲಿಕ್ಕೆ ಅಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಅವಕಾಶ ಇಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ಯಾಕೆಂದ್ರೆ ಅಷ್ಟು ದೊಡ್ಡವನು ಅವನು, ಅಷ್ಟು ಆಳ ಅಗಲ ಇದೆ ಅವನಿಗೆ. ಎಷ್ಟು ಹೇಳಿದ್ರೂ ಅದು ಮುಗಿಯುವಂಥದ್ದಲ್ಲ. ಭೂಮಿಯೇ ಕಾಗದವಾಗಿ, ಕಲ್ಪವೃಕ್ಷದ ಶಾಖೆಯೇ ಲೇಖನಿಯಾಗಿ, ಸರಸ್ವತಿಯೇ ಬರೆಯೋದಾದರೆ ಕಲ್ಪ ಕಲ್ಪಗಳ ಕಾಲ ಬರೆದರೂ ಕೂಡ ಅದು ಮುಗಿದಿರ್ತಕ್ಕಂಥದ್ದು. ಹಾಗಾಗಿ ವ್ಯಾಖ್ಯಾನಗಳಿಗೆ ಅವಕಾಶ ಇದೆ ಅಲ್ಲಿ ಅನ್ನೋದನ್ನು ನಾವು ಇನ್ನೊಮ್ಮೆ ಇಲ್ಲಿ ನೆನಪು ಮಾಡ್ಕೊಳ್ತೇವೆ. ಅದನ್ನು ಕರ್ಜಿಗೆಯವರು ತಮ್ಮ ಮಾತಲ್ಲಿ ಹೇಳಿದ್ದಾರೆ. ನಾವು ನಿಮಗೊಂದು ಮಾತನ್ನು ಸುಮ್ಮನೆ ಹೇಳೋದು ಒಂದು ಸ್ವಾರಸ್ಯದ ದೃಷ್ಟಿಯಿಂದ. ವಿಷ್ಣುವೇ ವ್ಯಾಖ್ಯಾನ ಮಾಡಿದ ವಿಷ್ಣು ಸಹಸ್ರನಾಮ ಮತ್ತಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದನ್ನು. ಅವನ ಬಗ್ಗೆ ಹೇಳುವ ಶಕ್ತಿ ಕೂಡ ಅವನಿಗೆ ಇರುವಂಥದ್ದು, ಮತ್ತೆ ಯಾರಿಗಿದೆ ಅದು? ಇನ್ಯಾರೂ ಆ ಕೆಲಸ ಮಾಡ್ಲಾರರು. ಯಾರಾದರೂ ಮಾಡಿದರೆ ಅವರೊಳಗೆ ವಿಷ್ಣು ಆಡಿರ್ತಾನೆ ಅಂತ, ಅಲ್ಲಿಂದ ಅವನು ಮಾತನಾಡಿರ್ತಾನೆ ಅಂತ. ಹಾಗಾಗಿ ವಿಷ್ಣುವೇ ವ್ಯಾಖ್ಯಾನ ಮಾಡಿರ್ತಕ್ಕಂಥ ವಿಷ್ಣು ಸಹಸ್ರನಾಮ ಅನ್ನೋ ಶಬ್ದವನ್ನು ನಾವಿಲ್ಲಿ ಬಳಸಿದ್ವು. ವಿಷ್ಣುವಿಗೆ ಅರ್ಪಣೆ ಆಗ್ತಾ ಇದೆ. ವಿಷ್ಣುವಿಗೆ ಅಂದರೆ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ, ಅದನ್ನು ಸೇರಿಸಿದ್ವು ನಾವು, ಅದಕ್ಕೆ ಅರ್ಪಣೆ ಆಗ್ತಾ ಇದೆ. ಈ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠವು ಕೂಡ ಇದಕ್ಕೋಸ್ಕರ ಇರುವಂಥದ್ದು. ವಿಷ್ಣು ಸಹಸ್ರನಾಮದ ಅರ್ಥ ಹೇಳಬೇಕು, ಮಹಾಭಾರತದ ಅರ್ಥ ಹೇಳಬೇಕು, ವೇದಗಳ ಅರ್ಥ ಹೇಳಬೇಕು, ಶಾಸ್ತ್ರಗಳ ಅರ್ಥ ಹೇಳಬೇಕು, ಆಯುರ್ವೇದದ, ವಾಸ್ತುವಿನ, ಜ್ಯೋತಿಷದ ಸಾರವನ್ನು ಸಮಾಜಕ್ಕೆ ಸಲ್ಲಿಸಬೇಕು. ಇಡೀ ನಮ್ಮ ಸಂಸ್ಕೃತಿ, ಈ ಒಂದು ಜ್ಞಾನ ಭಂಡಾರ, ಅದರ ಬಾಗಿಲನ್ನು ತೆರೆದುಕೊಡ್ಬೇಕು ಸಮಾಜಕ್ಕೆ ಎನ್ನುವ ಪ್ರಯತ್ನವೇ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ. ಇವತ್ತಿನ ಸಮಾಜಕ್ಕೆ ಸಲ್ಲುವಂತೆ ಆಧುನಿಕ ವಿದ್ಯೆಗಳನ್ನು ಕೊಟ್ಟು, ಆಧುನಿಕ ವಿದ್ಯಾಭ್ಯಾಸವನ್ನು ಕೊಟ್ಟು, ಪಕ್ಕದಲ್ಲಿ ಈ ನಮ್ಮ ಪಾರಂಪರಿಕವಾಗಿರ್ತಕ್ಕಂಥ ಜ್ಞಾನ ಭಂಡಾರವನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನ. ಹಾಗಾಗಿ ಇದಕ್ಕೆ ಅಂತ ನೀವು ಸಲ್ಲಿಸಿದ ಒಂದು ಮೊತ್ತ, ಒಂದು ಮೊಬಲುಗು ಅದಕ್ಕೆ ಸಲ್ಲುವುದಾದರೆ ಅದು ಇದಕ್ಕೆ ಸಂದಂತೆ ಆಯಿತು, ಮತ್ತೆ ಎಲ್ಲಿಗೂ ಅದು ಸಂದಂತೆ ಆಗಲಿಲ್ಲ ಎಂಬುದಾಗಿ ನಾವು ನೆನಪು ಮಾಡ್ಕೊಳ್ತಾ, ನಮ್ಮ ಒಂದು ಗೋಲೋಕ, ಗೋಶಾಲೆಯನ್ನು ಗೋಲೋಕ ಅಂತ ಕರಿತೇವೆ ನಾವು. ಇಲ್ಲಿ ಹೊಸನಗರದಲ್ಲಿರ್ತಕ್ಕಂಥ ಮಹಾನಂದಿ ಗೋಲೋಕ ಅಂತ ಕರಿತೇವೆ ನಾವು ಅದನ್ನು.
ಅದನ್ನು ವಿಷ್ಣು ಸಹಸ್ರನಾಮ ಕ್ಷೇತ್ರ ಎಂಬುದಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇದೆ. ಆ ಗೋಲೋಕದಲ್ಲಿ ಈಗಾಗಲೇ ಹಲವಾರು ಬಾರಿ ಪಾರ್ಥಸಾರಥಿಯವರು ಬಂದಿದ್ದರು ಅಲ್ಲಿ, ಅವರ ಇಡೀ ಬಳಗವು ಕೂಡ ಅನೇಕ ಬಾರಿ ಬಂದಿತ್ತು ಅಲ್ಲಿಗೆ. ವಿಷ್ಣು ಸಹಸ್ರನಾಮವನ್ನು ಪಠಿಸಿ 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 ಅಲ್ಲಿ ಆ ಕ್ಷೇತ್ರವನ್ನೇ ನಮ್ಮ ಪ್ರಧಾನ ಮಠ, ಅದನ್ನು ಹೊಸನಗರದ ಶ್ರೀ ramachandrapura mutt, ಈ ಪ್ರಧಾನ ಮಠದ ಪ್ರಧಾನ ಗೋಶಾಲೆ ಅದೇ ಮಹಾನಂದಿ ಗೋಲೋಕ, ಅದನ್ನು ವಿಷ್ಣು ಸಹಸ್ರನಾಮ ಕ್ಷೇತ್ರವಾಗಿ ಬೆಳೆಸುವಂಥ ಒಂದು ಸಂಕಲ್ಪ ಇದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಈ ಒಂದು ಸಂದರ್ಭದಲ್ಲಿ ಮನಸ್ಸಿಗೆ ಬಹಳ ಉಲ್ಲಾಸ ಇದೆ, ಬಹಳ ಸಮಾಧಾನ ಇದೆ. ಮಠದ ಕಡೆಯಿಂದ, ಮಠ ಇದಕ್ಕೆ ಬರೇ ನಿಮಿತ್ತ ಮಾತ್ರ, ಏನೂ ಅವರೇ ಮಾಡಿರ್ತಕ್ಕಂಥದ್ದು, ಎಲ್ಲ ಕೆಲಸ ಅವರೇ ಮಾಡಿದ್ದಾರೆ. ಆದರೆ ಮಠದ ದ್ವಾರ ಇದು ಸಮಾಜಕ್ಕೆ ಸಲ್ಲುವಂಥ ಒಂದು ಸನ್ನಿವೇಶ ಒದಗಿ ಬಂತು. ಶ್ರೀ ಮಹಾವಿಷ್ಣುವೇ ಆ ಒಂದು ಅವಕಾಶವನ್ನು ಒದಗಿಸಿಕೊಟ್ಟ ಎಂಬುದಾಗಿ ನಾವು ಭಾವಿಸ್ತಾ ಡೋಂಗ್ರೆ ದಂಪತಿಗಳಿಗೆ, ವಿಷ್ಣು ವಿಜಯ ದಂಪತಿಗಳಿಗೆ ನಾವು ವಿಶೇಷವಾದ ಆಶೀರ್ವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತೇವೆ. ಕರ್ಜಿಗೆಯವರು ಬಂದರು. ಕರ್ಜಿಗೆಯವರನ್ನು ನಾವು ಇಲ್ಲಿವರೆಗೂ ಕಿವಿಯಿಂದ ನೋಡ್ತಾ ಇದ್ದೆವು, ಇವತ್ತು ಕಣ್ಣಿನಿಂದ ನೋಡಿದೆವು ಅಂತ ಬಹಳ ಬಾರಿ ಕೇಳಿದ್ದೇವೆ. ಕರ್ಜಿಗೆಯವರ ಪರಿಚಯವನ್ನು ಯಾರೂ ಹೇಳಬಾರ್ದು, ಯಾರು ಕೇಳಬಾರ್ದು, ಅವ್ರ ಮಾತುಗಳನ್ನು ಕೇಳಿದ್ರೆ ಸಾಕು ಅಂತ. ಅದೇ ಪರಿಚಯ, ಸರಿಯಾಗಿರ್ತಕ್ಕಂಥ ನಿಜವಾಗಿರ್ತಕ್ಕಂಥ ಪರಿಚಯ ಅದುವೇ ಆಗಿದೆ. ಹಲವಾರು ಅವರ ಉಪನ್ಯಾಸಗಳನ್ನು, ಮಾತುಗಳನ್ನು ನಾವು ಕೇಳಿದ್ದೇವೆ. ಇವತ್ತು ನೋಡುವಂಥ ಅವಕಾಶ ಒದಗಿ ಬಂತು. ಮತ್ತು ಆ ಮಾತುಗಳು ಎಷ್ಟು ಗಂಭೀರವಾಗಿದ್ವು, ಎಷ್ಟು ಅರ್ಥಪೂರ್ಣವಾಗಿತ್ತು, ಎಂಥ ಸಂದೇಶ ಇತ್ತು ಆ ಮಾತುಗಳಲ್ಲಿ. ನಾವಂತೂ ಮೆಚ್ಚಿದ್ದೇವೆ, ನಾವಂತೂ ಮಾರು ಹೋಗಿದ್ದೇವೆ ಅವರ ಮಾತುಗಳಿಗೆ. ನಮಗೆ ಬಹಳ ಸಂತೋಷ ಆಗಿದೆ. ನಾವು ಅವರನ್ನು ಆಮಂತ್ರಣ ಮಾಡಿದ್ದೇವೆ. ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಕ್ಕೆ ಬಂದು ಶಿಕ್ಷಕರ ಜೊತೆಗೆ ಒಂದು ದಿನ ಕಳೀಬೇಕು. ನಾವು ಹೇಳಿದ್ದು ಶಿಕ್ಷಕರಿಗೆ ನೀವು ಬೋಧನೆ ಮಾಡಬೇಕು ಅಂತ ನಾವು ಅಪೇಕ್ಷೆ ಪಟ್ಟವು. ಅವರು ಹೇಳಿದ್ರು, ನಾನು ಒಂದು ದಿನ ಕಳೀತೇನೆ ಶಿಕ್ಷಕರ ಜೊತೆಯಲ್ಲಿ ಅಲ್ಲಿ ಎಂಬುದಾಗಿ. ಹಾಗಾಗಿ ಈ ಸಂತೋಷವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ನಮ್ಮ ಮೋಹನನಿಗೆ, ಮೋಹನ್ ಭಾಸ್ಕರ್ ಹೆಗಡೆಗೆ ಬಹಳ ವಿಶೇಷವಾದ ಒಂದು ಆಶೀರ್ವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕು. ಯೋಜಕಸ್ತತ್ರ ದುರ್ಲಭ, ಯೋಜಕನ ಕೆಲಸ ನಮ್ಮ ಮೋಹನ ಮಾಡಿರ್ತಕ್ಕಂಥದ್ದು. ತನ್ನದೇ ಎನ್ನುವ ಹಾಗೆ ಈ ಕಾರ್ಯದ ಬಗ್ಗೆ ಒಂದು ಕಳಕಳಿ, ಕಾಳಜಿ ಎಷ್ಟಿತ್ತು ಮೋಹನನಿಗೆ ಅಂತಂದ್ರೆ, ಅಷ್ಟು ಬಾರಿ ನಮ್ಮ ಸಂಪರ್ಕ ಮಾಡಿರ್ತಕ್ಕಂಥದ್ದು, ಮಾತನಾಡಿರ್ತಕ್ಕಂಥದ್ದು, ಈ ಇಡೀ ಭಾರವನ್ನು ತನ್ನ ತಲೆ ಮೇಲೆ ಹೊತ್ತು ಈ ಒಂದು ಗ್ರಂಥವಾಗಿ ಹೊರ ಬರುವಲ್ಲಿ ಎಲ್ಲ ಹೊಣೆಗಾರಿಕೆಯನ್ನು ತಾನು ಹೊತ್ತು ಮೋಹನ ಸೇವೆ ಮಾಡಿದ ರೀತಿ ಅನನ್ಯ. ತುಂಬ ಸಂತೋಷ ಆಗಿದೆ ನಮಗೆ, ಆಶೀರ್ವಾದ ಇದೆ ಮೋಹನ. ನಿಮ್ಗೆಲ್ರಿಗೂ ವಿಶೇಷವಾದ ಆಶೀರ್ವಾದಗಳನ್ನ ಹೇಳ್ತಾ, ನೀವು ಬಂದ್ರಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಅನೇಕರು ಇದೇ ಕಾರಣಕ್ಕೋಸ್ಕರ ಬಂದಿದ್ದೀರಿ, ಕೆಲವರು ಗುರು ದರ್ಶನಕ್ಕೋಸ್ಕರ ಬಂದಿದ್ದೀರಿ, ಈ ಕಾರ್ಯಕ್ರಮದ ಲಾಭ ನಿಮ್ಗಾಗಿದೆ. ಹಾಗಾಗಿ ಬಂದೆ, ಭಾಷಣ ಕೇಳಿದೆ, ಮತ್ತೆ ಇದನ್ನು ನೋಡಿದೆ, ಕಾರ್ಯಕ್ರಮದಲ್ಲಿ ನೋಡಿದೆ, ಭಾಗವಹಿಸಿದೆ, ಇಷ್ಟು ಸಾಲದು. ಇವತ್ತಿನಿಂದ ನಾನು ಪ್ರತಿನಿತ್ಯವೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತೇನೆ ಎನ್ನುವ ಸಂಕಲ್ಪ ಮಾಡಿದರೆ ಸಾರ್ಥಕ ಅದು ಅಂತ. ಮತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅರ್ಥ ತಿಳ್ಕೊಂಡು, ಅರ್ಥಾನುಸಂಧಾನಪೂರ್ವಕವಾಗಿ ಆ ಒಂದೊಂದು ಪದದ ಅರ್ಥ ತಿಳ್ಕೊಂಡು, ಅದೇ ಕರ್ಜಿಗೆಯವರಾಗ ಹೇಳಿದ ಹಾಗೆ ನಿಮ್ಮ ಮನಸ್ಸು ಬೇರೆ ಕಡೆ ಹೋಗೋದಕ್ಕೆ ಕಾರಣ ಇಲ್ಲ ಅಂತ. ವಿಷ್ಣು ಅಂದ ಕೂಡಲೇ ಅರ್ಥ ಮನಸ್ಸು ಕಣ್ಣಿನ ಮುಂದೆ, ಮನಸ್ಸಿನ ಮುಂದೆ ಬರ್ತದೆ. ಒಂದೊಂದು ಪದವನ್ನು ಹೇಳುವಾಗಲೂ ಅರ್ಥ ಮನಸ್ಸಿಗೆ ಬರುವಾಗ ಮನಸ್ಸು ಬೇರೆ ಕಡೆ ಹೋಗ್ಲಿಕ್ಕೂ ಕಾರಣ ಇಲ್ಲ. ಮತ್ತೆ ತುಂಬ ಅಂದರೆ ಸಾರವತ್ತಾದ ಶಕ್ತಿಮತ್ತಾದ ಪಾರಾಯಣ ನೀವು ಮಾಡಿದಂತೆ ಆಯಿತು. ಹಾಗಾಗಿ ಅರ್ಥಾನುಸಂಧಾನ ಪೂರ್ವಕವಾಗಿ ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡ್ತಕ್ಕಂಥ ಒಂದು ಸಂಕಲ್ಪನ ನೀವು ಮಾಡಿದರೆ ಈ ಸಭೆ ಧನ್ಯ, ಈ ವೇದಿಕೆ, ಈ ಕಾರ್ಯಕ್ರಮ ಎಲ್ಲವೂ ಕೂಡ ಧನ್ಯ ಎಂಬುದಾಗಿ ಭಾವಿಸ್ತಾ ನಿಮ್ಮೆಲ್ಲರನ್ನೂ ಬಹಳ ಪ್ರೀತಿಯಿಂದ ಹರಸ್ತೇವೆ. ಹಾಗೂ ಇಂದು ಆಶೀರ್ವಾದವನ್ನು ಪಡ್ಕೊಂಡಿರ್ತಕ್ಕಂಥ, ಪ್ರತಿಭಾ ಪುರಸ್ಕಾರದ ಆಶೀರ್ವಾದವನ್ನು ಪಡ್ಕೊಂಡಿರ್ತಕ್ಕಂಥ ಮಗು ನಮ್ಮ ಭಾರತೀಯ ವಿದ್ಯಾಲಯದ ವಿದ್ಯಾರ್ಥಿನಿ, ಆಕೆ ದೊಡ್ಡ ಸಾಧನೆಯನ್ನು ಮಾಡಿದಾಳೆ, ಇನ್ನೂ ದೊಡ್ಡ ಸಾಧನೆ ಮಾಡಲಿಕ್ಕೆ ಹೆಜ್ಜೆ ಇಟ್ಟಿದ್ದಾಳೆ. ಆಕೆಗೆ ಕೂಡ ಇಂದು ವಿಷ್ಣು ಸಹಸ್ರನಾಮದ ಒಂದು ಆಶೀರ್ವಾದ ಈ ದಿನವೇ ಸಿಗಬೇಕು ಅಂತಿತ್ತ, ಅದು ಈ ದಿನವೇ ಕೂಡ ಬರಬೇಕು ಅಂತಿತ್ತ. ಹಾಗಾಗಿ ವಿಷ್ಣು ಸಹಸ್ರನಾಮದ ಒಂದು ವಿಶೇಷ ಆಶೀರ್ವಾದ ಆಕೆಗೆ ಎಂಬುದಾಗಿ ಹೇಳಿ ಕೊಟ್ಟ ಕೊನೆಯಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಮನಸಾರೆ ಹರಸ್ತೇವೆ. ನಿಮ್ಮ ಮನಸ್ಸು ವಿಷ್ಣುವಿನಲ್ಲಿ ನಿಲ್ಲಲಿ ಅಥವಾ ವಿಷ್ಣು ನಿಮ್ಮ ಮನಸ್ಸಿನಲ್ಲಿ ನಿಲ್ಲಲಿ. hareraama.